ಮಾಡ್ತಾರೆ ಕರ್ಕೊಂಬರ್ಬೇಕು ಮತ್ತೆ ಅವ್ರಿಗೆ ತಾನೇ ಇರೋದು. ಗೌಡ ಗೌಡ ಸರ್, ನಿಮ್ಗೆ ನಾನು ಹೇಳೋದು ಅರ್ಥನೇ ಆಯ್ತಾ ಇಲ್ಲ. ಸೂಕ್ಷ್ಮ ಹೇಳ್ತಾನೆ ಅರ್ಥ ಮಾಡ್ಕೊಂಡು. ಹಲೋ, ಹಾಂ ಸುಧಾಕರ್ದು ನಾನು ಹೇಳಿದೆ ಬೆಳಗ್ಗೆ ಒಂದು ರಿಪೋರ್ಟ್ ಮಾಡಿ, ಒಂದು ರಿಪೋರ್ಟ್ ಮಾಡಿ, ಇಲ್ಲ ಒಂದು ರಿಪೋರ್ಟ್ ಮಾಡಿ ಹೇಳ್ತೀನಿ.
ಬಂದರೆ ಹೇಳಿ. ಒಂದು ಎರಡು ದಿವಸ ನಾನು ಹೇಳ್ಬೇಕಲ್ಲ ಸರ್.
ಏನು ಕೊಡ್ಬೇಕು ಎರಡು ದಿವಸ? ಇಷ್ಟು ದಿವಸ ಬಾಡಿಗೆ ತಗೊಂಡಿದ್ದೀರಲ್ಲ, ಅದು ಕಟ್ಕೊಡ್ತೀರಲ್ಲ ಇವತ್ತು?
ಅಲ್ಲ ಸರ್, ಜನ ಎಲ್ಲೋಗ್ಬೇಕು?
ಆಯ್ತು, ಹತ್ತು ಸಾವಿರ ರೂಪಾಯಿ ಒಂದೊಂದು ಮನೆಗೆ ತಗೊಂತೀರಲ್ಲ, ಬಾಡಿಗೆ ಕಟ್ಕೊಡ್ತೀರ ವಾಪಸ್ಸು?
ಅಲ್ಲ ಸರ್, ಇಷ್ಟು ಜನ ಎಲ್ಲೋಗ್ಬೇಕಂತ ನೀವೇ
ನೋಡಿ ಸ್ವಾಮಿ, ನಿಮ್ಗೆ ಅಷ್ಟು ಕೃತಜ್ಞತೆ, ಅಷ್ಟು ನಿಮ್ಗೆ ಸ್ವಾಧೀನ ಇದ್ದಿದ್ರೆ ಇಷ್ಟೊತ್ತವರೆಗೂ ನೀವು ಮಾಡ್ತಿರಲ್ಲ ಈ ಕೆಲಸನ. ಯಾಕೆ ಮಾಡಿದ್ರಿ ಮತ್ತೆ ನೀವು?
ಯಾರು ಯಾರು
ಇವೆಲ್ಲ ಹೇಳಬೇಡಿ ಗೌಡ್ರೆ, ವಯಸ್ಸಾಗಿದೆ, ಯಾಕೆ ಈ ತರ ಎಲ್ಲ ಮತ್ತೆ ಸುಳ್ಳು ಹೇಳ್ತೀರಾ ನೀವು?
ಅವರನ್ನ ಎಲ್ಲ ಎತ್ತಾಕೊಂಡು
ಅವತ್ತೇ ಮಾತಾಡ್ ಅಳತೆಗೆ ಬಂದಾಗ ನಾವೇ ಹೇಳಿಲ್ವಾ,
ಹೌದು, ನೀವು ಅಳತೆ ಬಂದಾಗ ಹೇಳಿದ್ರೆ ತಾನೆ.
ಏನು ಹೇಳಿದ್ರು?
ನೀವು ಹೇಳ್ತಾ ಇಲ್ಲಿ ಕೇಳಿ, ನಿಮ್ ತಂದೆ ಗೊತ್ತಿದೆಯಲ್ಲ,
ರಾಜಕಾಲುವೆ ರಾಜಕಾಲುವೆಯಲ್ಲಿ
ನಾನು ಹೇಳಿದ್ರು
ಕೇಳಿ, ಇದ್ದಾರೆ, ಅವರೇ ಇದ್ದಾರೆ, ಕೇಳಿ.
ಕಟ್ಟಿದ್ದೀರಿ ಅಂತ ನಾನೇ ಹೇಳಿದ್ದೀನಿ. ರಾಜಕಾಲುವೆ ಮೇಲಿದೆ,
ನೀವು ಹೇಳಿದ್ರೆ
ಇಲ್ಲ, ಈಗ
ದಯವಿಟ್ಟು ಇದು ಮಾಡಿ ಅಂತ
ಕೇಳಲ್ಲಪ್ಪ.
ಜನ ಖಾಲಿ ಮಾಡ್ರಿ ಅಂತ ಹೇಳಿದ್ರಲ್ವಾ?
ಹೇಳಿದೀವಣ್ಣ, ಹೇಳಿದೀವಣ್ಣ.
ಬೆಳಗ್ಗೆಯಿಂದ ಇವ್ರು ನೋಡ್ತಾವ್ರೆ, ಯಾರಿಗಾನ ಜೋರಾಗಿ ಹೇಳಿ ಎಳೆದು ಬಿಸಾಕಿದ್ರೆ ಆಚೆಗೆ ನೋಡಿದ್ರೇನ್ರಿ ಯಜಮಾನ್ರೆ?
ಅದು ಹೇಳಿದ್ರ? ಒಂದು ಎರಡು ದಿವಸ.
ಹಲೋ, ಹಾಂ, ಹೌದಾ? ಆಯ್ತು, ಎಲ್ಲರೂ ಸರ್ವೆಯಲ್ಲಿ ಇದಾರ್ರಿ, ಅವ್ರಿಗೆ ಹೇಳಿದ್ರೆ ಕೇಳೋದಿಲ್ಲ ಇವರು. ಹಾಂ, ಸಿ ಒ ಕಡೆಯಿಂದ ಯಾರು ಇದ್ದಾರೆ?
ತೆಗಿ ಸರ್.
ಲಾಸ್ಟಲ್ಲಿ ಒಂದು ಟ್ವೆಂಟಿ ಇಲ್ಲಿಂದ ಮಾಡ್ತೀವಿ. ಇಲ್ಲೆಲ್ಲ ಕೆ ಡಿ ಬಿ ಅಕ್ವೇರ್ ಆಗಿದೆ. ಅವರು ಒಂಚೂರು ಜಾಯಿಂಟ್ ಸರ್ವೆ
ಈ ಪೀಸ್ನ
ಸರಿ. ಇಲ್ಲಿಂದ ಕೆರೆ ಸೈಡ್
ಕೆರೆ ಹೌದು ಸರ್, ಇದು ರೋಡೇ ಮಾಡ್ಬಿಟ್ಟಿತ್ತು, ಈಗ ಫುಲ್ ಕೆರೆಗೆ ಟೈಮ್ ಮಾಡ್ತಾರೆ.
ರೋಡೇ ಇದೆ, ಕೆರೆ ಇದು ಇಲ್ಲಿಂದ ಹೀಗೆ ಹೋಗುತ್ತೆ.
ಹೌದು ಸರ್, ಇಲ್ಲಿ ಇಲ್ಲಿಗೆ ಬಂದು ಇಲ್ಲಿ ಕಟ್ಟಾಗಿ ಹಿಂಗೆ ಹೋಗುತ್ತೆ, ಹಿಂಗೆ ಹೋಗುತ್ತೆ. ರೋಡ್ ಗೇಟ್ ಹತ್ರ ಬರ್ತದೆ ನಮ್ಮ ಗಾಡಿ. ಅದು ಕೆ ಡಿ ಬಿ ಹಳ ಬಂದರೆ ಮಾಡ್ತೀವಿ.
ಕೆ ಡಿ ಕರೆದು ಜಾಯಿಂಟ್ ಸರ್ವೆ ಮಾಡಿ ಬಿಟ್ಟು ಬಿಡಬೇಕು.
Yes sir.
ಅದನ್ನೆಲ್ಲ ಮತ್ತೆ ದೊಡ್ಡವ್ರದ್ದು ಬಿಟ್ಟಿದ್ದೀರಿ, ಸಣ್ಣವ್ರದ್ದು ಮಾಡಿದ್ದೀರಿ ಅಂತ ಆಗ್ತದೆ.
ಇಲ್ಲ ಸರ್, ಅದು ಮಾರ್ಕಿಂಗ್ ಕೊಟ್ಟಿದ್ದೀನಿ.
ಇದು ಅರ್ಧಗಡದ ಹಳ್ಳ ಸರ್.
ಹಾಂ,
ಇದು ನಾವು ಈ ಊರಿನ ಸ್ವಂತವರು, ಇಲ್ಲೇ ಮುಂದ್ಗಡೆ ನಮ್ಮ ಮನೆ ಇದೆ. ಐವತ್ತು ಅರವತ್ತು ವರ್ಷದಿಂದ ಆ್ಯಕ್ಚುಲಿ ನಾವು ಇದ್ರಲ್ಲಿ ಕೊಂಡಿದ್ದಾರೆ, ಟ್ರ್ಯಾಕ್ಟ್ರು ಗೀಕ್ರು ಎಲ್ಲ ಹೋಗ್ತಾ ಇದ್ವಿ. ಇವ್ರು ಒತ್ತುವರಿ ಮಾಡ್ಕೊಂಡಿದ್ರು, ನಾನೇ ಹತ್ತಿದ್ದಾರೆ. ಆ್ಯಕ್ಚುಲಿ ಒತ್ತುವರಿ ಮಾಡಿದ್ರು ತೆರವುಗೊಳಿಸಿದ್ರು ಸಾಹೇಬರು ಬಂದು.
ಹ್ಞೂ
ನಾವಿಲ್ಲಿ ಓಡಾಡ್ಕೋತಾ ಇದ್ವಿ. ಈಗ ಬಂದಿದ್ದು ರಾಜಕಾಲುವೆ ಅಂತಂದರು. ನಮ್ಮ ಕಾಲುವೆ ಪ್ಲಸ್ ಹಳ್ಳ, ಅತಿಗಿಡದ ಹಳ್ಳ.
ಕಾಲುವೆ ಪ್ಲಸ್ ಹಳ್ಳ ಸರ್. ಹಳ್ಳ ಈ ಕಡೆ ಕಾಲುವೆ ಇರೋದು, ಈ ಅಗಿತಾ ಇರೋ ಜಾಗ.
ಮಳೆ ಬಂದಾಗ ನೀರು ಹೋಗುತ್ತೆ, ಇಲ್ಲ ನಾವು ಓಡಾಡ್ಕೋತೀವಿ. ಮಳೆ ಬಂದಾಗ ಹೋಗೋಕ್ಕಾಗಲ್ಲ ಅಂದ್ರೆ ಮೇಲ್ಗಡೆ ಯಾವುದೋ ಸ್ವಲ್ಪ ಕೈಗಾ ಸಿಮೆಂಟ್ ಹಾಕೊಂಡಿದ್ದೀವಿ ಸರ್.
ಹ್ಞೂ
ನಮ್ಗೆ ಓಡೋಕೆ ಅನುಕೂಲ ಮಾಡ್ಬೋದು.
ಅಲ್ಲ, ಹೆಂಗ್ರಿ ಹಳ್ಳದಲ್ಲಿ ಓಡಾಡೋದು ಅಲ್ಲ ರೀ, ನೀವು ಓಡಾಡಿದ ತಕ್ಷಣ ಆಗೋದಿಲ್ಲ.
ಇಲ್ಲ, ಮೊದಲಿಂದನೂ ಹಳ್ಳದಲ್ಲೇ ಓಡ್ತಾ, ಅದುಗಡದ ಹಳ್ಳ ಸರ್ ಇದು. ಹಳ್ಳದಲ್ಲೇ ಓಡ ಮುಂದೆ ಕೆರೆ ಇದೆ ಸರ್, ಕೆರೆಗೆ ಹೋಗುತ್ತಿದ್ದು.
ಬೇರೆಯವ್ರು, ನಾ ಹೇಳೋದೇನು, ಬೇರೆಯವರು ಎನ್ಕ್ರೋಚ್ ಮಾಡಿದರೆ ಬೇರೆ ರಿಕ್ವೆಸ್ಟ್ ಮಾಡಿದ್ರು, ನೀವು ಮಾಡಿದ್ರೆ ದಾರದಲ್ಲಿ
ನಮ್ಮೊಬ್ಬರಿಗೆ ಅಲ್ಲ ಇದು. ಬೊಮ್ಮಸಂದ್ರದ ನೂರಾರು ಜನ ನೂರಾರು ಜನ ಇಲ್ಲಿ ಓಡ್ತಾರೆ. ಕೆರೆಗೆ ಇದೇ ದಾರಿ, ನೂರಾರು ಜನ ನೂರಾರು ಎಕರೆಗೆ ಇಲ್ಲಿ ಇದೇ ದಾರಿಯಲ್ಲಿ ಹೋಗ್ತಾರೆ. ನಮ್ಗೆ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲ.
ಬೇಕಾದಷ್ಟು ದಾರಿ ಇದೆ, ಹಳ್ಳನ ದಾರಿ ಕೊಡೋದಿಲ್ಲ. ಹಳ್ಳದಲ್ಲಿ ದಾರಿ ಕೊಡೋ ಪ್ರಶ್ನೆನೇ ಇಲ್ಲ. ಹಳ್ಳ ತೆಗಿತಾರೆ ಇವರು, ಹಳ್ಳ ತೆಗೆದು ದಾರಿ ಕೊಡೋದಿಲ್ಲ.
ಸರಿ, ಅದು ಹಳ್ಳದಲ್ಲೇ ಓಡಾಡ್ತೀವಿ ಬಿಡಿ ಸರ್ ನಾವು,
ಆಯ್ತು, ಹಳ್ಳದಲ್ಲಿ ಓಡಾಡಿದ್ರೆ
ಇಲ್ಲೊಂದು ಮನೆ ಹೋಗುತ್ತೆ ಸರ್.
ಹಳ್ಳದಲ್ಲೇ ಓಡಾಡ್ತೀವಿ.
ಈ ಪಕ್ಕದ ದಾರಿ ಇಲ್ವಾ ಈಗ?
ಇಲ್ಲ ಸರ್, ಇಲ್ಲ.
ಸರ್, ಇಲ್ಲಿಂದ ಆ ಕಡೆಯಿಂದ ಬರುತ್ತೆ.
ನಮ್ಗೆ ಕೆ ಡಿ ಬಿ ಅಕ್ವೈರ್ ಮಾಡ್ಕೊಂಡ್ಮೇಲೆ ಇವ್ರು ಕಟ್ ಮಾಡಿಕೊಟ್ರು ದಾರಿ.
ಆ ಕಡೆ ಆ ಹಿಂದೆ ಹಿಂದೆ ರೋಡಿಂದ ಬರಬೇಕು. ಆ ರೋಡ್, ಆ ಜಮೀನು ಈ ಜಮೀನು ಬರುತ್ತೆ, ಹಿಂದೆ ರೋಡ್ ಇದೆ ಸರ್, ಅಲ್ಲಿ ಕಾಲ್ದಾರಿ ಮಾತ್ರ ಇದೆ.
ಅಲ್ಲೊಂದು ನಾಲ್ಕು ಅಡಿ ದಾರಿ, ಕಾಲ್ದಾರಿ ಇದೆ ಅಷ್ಟೇ. ಹಾಂ, ಕಾಲ್ದಾರಿ ಮಾತ್ರ ಇದೆ. ಇದು ಅಜ್ಜಗಿಡದ ಹಳ್ಳ.
ಈ ಮನೆನೂ ಹೋಗ್ಬೋದು.
ಆವತ್ತಿಂದ ನಾವು ಕೆರೆಗೆ ನಮ್ಮ ಜಮೀನುಗಳಿಗೆಲ್ಲ ನಾವು ರೈತರು ಇದೇ ದಾರಿಯಲ್ಲಿ ಓಡ್ತಾ ಇರೋದು ಆ ಕಾಲದಿಂದ.
ಈ ಮನೆ ಕರೆಕ್ಟಾಗಿ ಆ ಮೀಟರ್ ಹತ್ರಕ್ಕೆ ಹೋಗಿದೆ ಸರ್. ಇವಾಗೆಲ್ಲ ಕಟ್ ಮಾಡಿಸ್ತಾರೆ.
ಸರ್ವೆ ನಂಬರ್ ನಾಲ್ಕು, ಐದು, ಒಂಬತ್ತು, ಹತ್ತು, ಹನ್ನೆರಡು, ಇಪ್ಪತ್ತೈದು, ಇಪ್ಪತ್ತೆಂಟರಲ್ಲೇನು ರಾಜಕಾಲುವೆ ಇದೆ, ಅದನ್ನೆಲ್ಲ ಸಂಪೂರ್ಣವಾಗಿ ಒತ್ತುವರಿ ಮಾಡಿದ್ದಾರೆ. ನೀವು ನೋಡ್ಬೋದು, ಬೆಂಗಳೂರಿನಲ್ಲಿ ಎಲ್ಲ ಕಡೆ ಮಳೆ ಬಂತು ಅಂದರೆ ಎಲ್ಲ ಕಡೆ ನೀರು ನಿಂತು ತೊಂದರೆ ಆಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಇಲ್ಲೂ ಸಹ ರಾಜಕಾಲುವೆ ಒತ್ತುವರಿ ಮಾಡಿ ಎಲ್ಲ ಮನೆಗಳನ್ನ ಕಟ್ಕೊಂಡಿದ್ದಾರೆ, ರಸ್ತೆಗಳನ್ನ ಮಾಡ್ಕೊಂಡಿದ್ದಾರೆ. ಇವೆಲ್ಲವನ್ನು ರಿಮೂವ್ ಮಾಡಬೇಕಂತ ಏನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ, ಅದರ ಪ್ರಕಾರ ಇವತ್ತು ರಿಮೂವ್ ಮಾಡ್ತಾ ಇದ್ದಾರೆ. ಭಾಳ ಮುಖ್ಯವಾಗಿ ಯಾರೇ ರಾಜಕಾಲುವೆ ಒತ್ತುವರಿ ಮಾಡಿದರೂ ಸಹ ಮುಲಾಜಿಲ್ಲದೆ ಕ್ರಮ ಜರುಗಿಸ್ತೀವಿ. ಯಾವುದೇ ಕಾರಣಕ್ಕೂ ರಾಜಕಾಲುವೆ ಒತ್ತುವರಿ ಮಾಡಲಿಕ್ಕೆ ಬರೋದಿಲ್ಲ. ಈ ಮಳೆ ಬಂದಂಥ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಲ್ಲರೂ ಸಹ ಬ್ಲೇಮ್ ಮಾಡ್ತಾರೆ. ಆದ್ದರಿಂದ ನಾವು ರಾಜಕಾಲುವೆಯನ್ನು ಒತ್ತುವರಿ ಮಾಡೋದನ್ನು ಬಿಡಬೇಕು. ಸಾರ್ವಜನಿಕರು ಯಾರೇ ಒತ್ತುವರಿ ಮಾಡಿದರೂ ರಾಜಕಾಲುವೆಯನ್ನು ಬಿಟ್ಟು ಮನೆ ಕಟ್ಕೊಳ್ಳುವಂಥದ್ದು, ಬಫರನ್ನು ಬಿಟ್ಟು ಮನೆ ಕಟ್ಕೊಳ್ಳುವಂಥದ್ದು ಮಾಡಿದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಈ ಥರ ಮಳೆ ಬಂದಂಥ ಸಂದರ್ಭದಲ್ಲಿ ಏನು ಅನಾಹುತಗಳಾಗ್ತವೆ, ಮನೆಗಳಿಗೆ ನೀರು ಹೋಗ್ತವೆ, ಜನರಿಗೆ ತೊಂದರೆ ಆಗ್ತದೆ, ಅದೆಲ್ಲ ತಪ್ಪು.
ಸರ್, ಈಗ ಒಟ್ಟು ಎಷ್ಟು
ಸರ್, ತೆರವು ಸಂದರ್ಭದಲ್ಲಿ ಅಧಿಕಾರಿಗಳ ಮೇಲೆ ಆ, ಒತ್ತುವರಿದಾರರು ದೌರ್ಜನ್ಯ ಮಾಡ್ತಾರೆ ಸರ್, ಅವರ ರಕ್ಷಣೆ ಏನು sir?
ಇಲ್ಲ ಇಲ್ಲ ಇಲ್ಲ, ಈಗ ಇದೆಲ್ಲ ಸರ್ಕಾರಿ ಕೆಲಸ. ಸರ್ಕಾರಿ ಕೆಲಸವನ್ನು ನಾವು ಮಾಡುವಂಥ ಸಂದರ್ಭದಲ್ಲಿ ಯಾರಾದರೂ ಅದಕ್ಕೆ ಅಡ್ಡಿಪಡಿಸಿದ್ರೆ ಖಂಡಿತ ಅಂಥವ್ರ ಮೇಲೆ ಕ್ರಮ ಜರುಗಿಸ್ತೀವಿ, ಕಂಪ್ಲೇಂಟ್ ಮಾಡೋದನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ತೊಂದರೆ ಮಾಡಬಾರ್ದು. ಯಾರಾದರೂ ಇದ್ದರೆ, ಅವ್ರ ದಾಖಲೆಗಳಿದ್ದರೆ ತಂದ್ಕೊಡ್ಲಿ. ಡಿ ಸಿ ಇದ್ದಾರೆ, ಎ ಸಿ ಇದ್ದಾರೆ, ತಹಸೀಲ್ದಾರ್ ಇದ್ದಾರೆ, ದಾಖಲೆಗಳನ್ನ ತಂದ್ಕೊಡ್ಲಿ, ವೆರಿಫೈ ಮಾಡ್ತೀವಿ. ಅವ್ರ ದಾಖಲೆಗಳು ಸರಿ ಇದ್ದರೆ ಅದನ್ನು ಒತ್ತುವರಿ ಆಗಿಲ್ಲ ಅಂತಂದರೆ ಬಿಡ್ತೀವಿ. ಅದು ಬಿಟ್ಟು ಸುಮ್ಮನೆ ಬಂದು ತೊಂದರೆ ಮಾಡೋದು, ಜಗಳ ಮಾಡೋದು, ಗಲಾಟೆ ಮಾಡೋದು, ಕೈ ಮಾಡೋದು, ಕೈ ಮಾಡಿದರೆ ಖಂಡಿತ ಯಾವ ಕಾರಣಕ್ಕೂ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಜಗಳ ಮಾಡಿದರೂ ಸಹ ನಾವು ಸುಮ್ಮನಿರೋದಿಲ್ಲ. ಸರ್ಕಾರಿ ಒತ್ತುವರಿ ತೆರವು ಮಾಡುವಂಥ ಸಂದರ್ಭದಲ್ಲಿ ಯಾರೇ ಅಡ್ಡಪಡಿಸಿದ್ರು ಅಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ.
ಸರ್, ಒಟ್ಟು ಎಷ್ಟು ತೆರವು ಮಾಡಿದ್ರು ಪ್ರೆಸೆಂಟ್?
ಎರಡು ಎಕರೆ ತೆರವು ಮಾಡಿದ್ದೀವಿ. ಇನ್ನೂ ಸಹ ಇದೆ. ಈ ಕಡೆಗೆ ಇಂಡಸ್ಟ್ರಿಯಲ್ ಲೇಔಟ್ ಇದೆ, ಕೆ I D ಬಿಯಿಂದ ಇಂಡಸ್ಟ್ರಿಯಲ್ ಲೇಔಟ್ ಮಾಡಿದ್ದಾರೆ. ಅವ್ರ ಜೊತೆಗೆ ಜಂಟಿ ಸರ್ವೆ ಆಗಬೇಕು. ಜಂಟಿ ಸರ್ವೆ ಆದ ತಕ್ಷಣ ನಾವು ಕಂಟಿನ್ಯೂ ಮಾಡ್ತೀವಿ.
ಸರ್, ಮತ್ತೊಂದು ಈಗ ಆನೇಕಲ್ ತಾಲೂಕು ಕಚೇರಿ ಸಾಕಷ್ಟು ವಿವಾದ ಸರ್. ಅನೇಕ ವರ್ಷಗಳಿಂದ ಅಲ್ಲಿ ತುಂಬ ಜನ ಅಲ್ಲೇ ಆ, ಬೇರೆಯವರಿಗೆ ಕೊಟ್ಟಿದ್ದಾರೆ, ಅದರಿಂದ ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ ಅಂತ ಆ ಒಂದು ಆರೋಪ ಇದೆ ಸರ್ ನಿಮ್ಮ ತಾಲೂಕು ಕಚೇರಿ.
ಈಗ ನಿಮಗೆಲ್ಲ ಗೊತ್ತೇ ಇದೆ, ಅಧಿಕಾರಿಗಳನ್ನು ಸಿಬ್ಬಂದಿಗಳನ್ನು ಟ್ರಾನ್ಸ್ಫರ್ ಮಾಡೋ ಅಧಿಕಾರ ಡಿ ಸಿಗೆ ಇರೋದಿಲ್ಲ, ಸರ್ಕಾರಕ್ಕೆ ಇರುತ್ತೆ.
ಹ್ಞೂ.
ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಯಾರು ಹೆಚ್ಚು ವರ್ಷಗಳಿಂದ ಇದ್ದಾರೋ ಅವ್ರನ್ನ ಶಿಫ್ಟ್ ಮಾಡಬೇಕು, ಇಲ್ಲ ಬೇರೆ ತಾಲೂಕಿಂದ ಇಲ್ಲಿಗೆ ವರ್ಗಾವಣೆ ಮಾಡಬೇಕು ಅಂತ ಸರ್ಕಾರ ಏನು ಡಿಸಿಷನ್ ತಗುತ್ತೆ ಅದ್ರ ಪ್ರಕಾರ ಕೆಲಸ ಮಾಡ್ತೀವಿ. ನನಗೆ ಹೇಳಿ, ಕೆಲಸ ಯಾರಾದರೂ ಮಾಡದೇ ಇದ್ದರೆ ನನ್ನ ಗಮನಕ್ಕೆ ತಂದರೆ ಖಂಡಿತ ಅಂಥವ್ರ ಮೇಲೆ ಆ್ಯಕ್ಷನ್ ಮಾಡ್ತೀವಿ.
Okay sir, thank you.
ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಸರ್ವೆ ನಂಬರ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಇದು. ಇದರಲ್ಲಿ ಒಬ್ಬರು ಕಂಪ್ಲೇನೆಂಟು ಲೋಕಾಯುಕ್ತಕ್ಕೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ. ರಾಜಕಾಲುವೆ ಎಲ್ಲ ಒತ್ತುವರಿ ಆಗಿದೆ. ಈ ರಾಜಕಾಲುವೆ ಒತ್ತುವರಿ ಮಾಡಿಕೊಂಡು ಕೆಲವರು ಮನೆಗಳು ಕಟ್ಕೊಂಡಿದ್ದಾರೆ, ಕೆಲವೊಬ್ರು ಮುಚ್ಕೊಂಡು ರೋಡ್ಗಳು ಮಾಡ್ಕೊಂಡಿದ್ದಾರೆ, ಕೆ ಡಿ ಬಿ ಬಿಲ್ಡಿಂಗ್ಸ್ ಇದೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ಅದನ್ನು ಈಗಾಗಲೇ ಎರಡ್ ಸಾವಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ತಿಂಗಳಲ್ಲಿ ತೆರವು ಮಾಡಿರ್ತಾರೆ. ತೆರವು ಮಾಡಿದ ಮೇಲೆ ಆ ಇದನ್ನ ಮತ್ತೆ ನಾವು ಅವಾಗಿಂದ ತೆರವು ಮಾಡಿ ರಿಪೋರ್ಟ್ ಕೊಡ್ತೀವಿ, ಎಲ್ಲ ಆಗೋಗುತ್ತೆ. ತಿರ್ಗಾ ಮತ್ತೆ ಬಂದು ಪರಿಶೀಲನೆ ಮಾಡಿದಾಗ ಅದು ಒತ್ತುವರಿನ ಮುಚ್ಕೊಂಡು ರೋಡ್ ಮಾಡ್ಕೊಂಡಿರ್ತಾರೆ. ಸರಿ, ಅದನ್ನ ಆಯ್ತು, ಅವ್ರನ್ನ ರೋಡ್ ಅನ್ನು ತೆಗ್ಸೋದಕ್ಕೆ ಹೋಗುವಷ್ಟರಲ್ಲಿ ಇನ್ನೊಂದ್ಸರಿ ಕಂಪ್ಲೇಂಟ್ ಆಗಿರುತ್ತೆ. ಇವರು ಅರ್ಧಂಬರ್ಧ ಮಾಹಿತಿ ಕೊಟ್ಟಿದ್ದಾರೆ, ಸಂಪೂರ್ಣವಾದ ಮಾಹಿತಿ ಕೊಟ್ಟಿಲ್ಲ, ಅದರಿಂದ ಇದನ್ನ ಒತ್ತುವರಿನ ತೆರವು ಮಾಡ್ಕೊಡಿ ಅಂತ ಹೇಳಿ ಮತ್ತೆ ಅರ್ಜಿ ಕೊಡ್ತಾರೆ. ಅದನ್ನ ಮತ್ತೆ ಅರ್ಜಿ ಕೊಟ್ಟುವಾಗ ನಾವು ಮತ್ತೆ ಪರಿಶೀಲನೆ ಮಾಡುವಾಗ ಯಾರು ದೂರುದಾರ ಆಗಿರ್ತಾರೋ ಅವರೇ ಅದನ್ನ ಒತ್ತುವರಿ ಮಾಡಿಕೊಂಡು ರೋಡ್ ಮಾಡಿಕೊಂಡು ಅವರ ಜಮೀನಲ್ಲಿ ಒಂದು ಕಂಪ್ನಿಗೆ ಬಾಡಿಗೆ ಕೊಟ್ಟಿರ್ತಾರೆ. ನಂತರ ಈ ಇವಾಗ ನೀವೇನು ಹಿಂದೆ ನಾನು ಹಿಂದೆ ನೋಡ್ತಾ ಇದ್ರು ಅದರಲ್ಲಿ ಇಪ್ಪತ್ತೈದು ಮನೆ, ಸುಮಾರು ಒಂದು ಇಪ್ಪತ್ತಾರು ಮನೆ, ಸುಮಾರು ಒಂದು ಇಪ್ಪತ್ತೈದು ವರ್ಷದ ಮನೆಗಳು ಬಾಡಿಗೆಗಳು ಕಟ್ಕೊಂಡು ಅವ್ರು ಬಾಡಿಗೆ ತಗೊಂತಾ ಇರ್ತಾರೆ. ಇದೆಲ್ಲ ರಾಜಕಾಲುವೆ ಮೇಲೆ ಇರುತ್ತೆ. ಆ ರಾಜಕೀಯ ಕಾಲುವೆನ ಈಗ ಮಾನ್ಯ ಜಿಲ್ಲಾಧಿಕಾರಿಗಳು, ನಮ್ಮ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ನಿರ್ದೇಶನದಂತೆ ಇವತ್ತು ಎಲ್ಲ ಒತ್ತುವರಿ ತೆರವು ಮಾಡ್ತಾ ಇದ್ದೀರಿ. ಸುಮಾರು ಎರಡು ಎರಡು ಕಾಲು ಎಕರೆಯಷ್ಟು ಒತ್ತುವರಿ ಆಗಿರೋದನ್ನ ಇವತ್ತು, ನಾಳೆ, ನಾಡ್ದು ಮೂರು ದಿವಸ ಕ್ಲೋಸ್ ಮಾಡ್ತೀವಿ.
ಇದು ಕಂಪ್ಲೀಟ್ ರಾಜಕಾಲುವೆನಾ ಸರ್?
ಕಂಪ್ಲೀಟ್ ರಾಜಕಾಲುವೆ.
ಇದು ಒತ್ತುವರಿದಾರ ಮೇಲೆ ಏನು ಕ್ರಿಮಿನಲ್ ಕೇಸ್ ಹಾಕ್
ಈಗ ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನು ಇದು ಮಾಡಿಸ್ತೀರಿ. ಮೇಲೆ ಬ ಇದು ಮೇಲಧಿಕಾರಿಗೆ ಬರೆದು ಅದು ಪರ್ಮಿಷನ್ ತಗೊಂಡು ಅದ್ರ ಪ್ರಕಾರ ನಾವು ಮಾಡ್ತೀವಿ.
ಸರ್, ಇಪ್ಪತ್ತು ವರ್ಷದಿಂದ ಏನು ಮಾಡ್ತಿದ್ರು ಸರ್ ಅಂದ್ರೆ ಕಂದಾಯ ಇಲಾಖೆ?
ಕಂದಾಯ ಇಲಾಖೆಯಲ್ಲಿ ಇದು ನಮಗೆ ನಾವು ಬಂದ ಮೇಲೆ ಗೊತ್ತಾಗಿದೆ. ನಾನು ಬಂದು ಒಂದು ವರ್ಷ ಆಯಿತು. ಕಳೆದ ಒಂದು ವರ್ಷದಲ್ಲಿ ಇದು ಕಂಪ್ಲೇಂಟ್ ಬಂದಾಗ ನಾನು ಇಮಿಡಿಯೇಟ್ ಬಂದು ಸ್ಪಾಟ್ ನೋಡಿ ಇದನ್ನು ಚೆಕ್ ಮಾಡ್ಕೊಂಡ್ಮೇಲೆ ಮೇಲಧಿಕಾರಿಗಳು ಮಾರ್ಗದರ್ಶನ ತಗೊಂಡು ಇದನ್ನು ನಾನು ಒತ್ತುವರಿ ತೆರವು.
ಈ ವ್ಯಾಪ್ತಿಲಿ ಇಷ್ಟೇನಾ ಅಥವಾ ಇನ್ನು ಬೇರೆ?
ಇನ್ನ ಇದೆ, ಇನ್ನ ಇದೆ. ನಾನು ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರಂಗೆ ಹಂತ ಹಂತವಾಗಿ ಎಲ್ಲೆಲ್ಲಿ ಮೇಜರ್ ಇಶ್ಯೂಸ್ ಇದೆ ಅಲ್ಲಲ್ಲಿ ಮಾತ್ರ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವುದೇ ಸರ್ಕಾರಿ ಜಾಮೀನು ಜಮೀನಿದ್ರು ಅದನ್ನ ಸಂಪೂರ್ಣವಾಗಿ ಒಂದು ಸರ್ವೆ ಮಾಡಿಸಿ ಅದನ್ನ ಒತ್ತುವರಿ ತೆರವು ಮಾಡಿ.
ಓಕೆ, ಹೇಳಿ ಹೇಳಿದ್ದಾರೆ.
ಸರ್, ಈಗ ಒಟ್ಟಾರೆ ಎಷ್ಟು ಎಕರೆ ನೀವು ಇದು ಮಾಡ್ಕೊಳ್ತಾ ಇದ್ದೀರಾ ಸರ್?
ಈಗ ಸುಮಾರು ಒಂದು ಎರಡು ಎಕರೆ ಬರ್ತದೆ.
ಹಾಂ,
ಸರಿ ಸರ್, ನಿಮ್ಮ ಹೆಸರು? ನವೀನ್ ಕುಮಾರ್ ಅಂತ, ಅತ್ತಿಬೆಲೆ ಉಪತಹಸೀಲ್ದಾರ್. Thank you.
thank you sir.